ಹಾಯ್, ನಮಸ್ಕಾರ. ಇವತ್ತು ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀವಿ, ಗಿರ್ಗಿಟ್ಲೆ ಅಥವಾ ಗಾಂಡೀರ್ಘ ಅಂತ. ಇದನ್ನು ಮಾಡಲು ತೆಂಗಿನ ಗರಿ ಬೇಕಾಗುತ್ತೆ. ಅದು ಸ್ವಲ್ಪ ಎಳೆದಿದ್ದರೆ ಉತ್ತಮ. ಅದನ್ನ ತೊಗೊಂಡು ಹೋಗ್ತಾಯಿದ್ದೀವಿ. ಈಗ ಶುರು ಮಾಡೋಣ. ಮೊದಲಿಗೆ ತೆಂಗಿನ ಗರಿಯ ಕಡ್ಡಿಯನ್ನು ಬೇರ್ಪಡಿಸಿ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ನಮಗೆ ಎಷ್ಟು ಅಗಲ ಬೇಕಾಗುತ್ತೆ ಆ ಥರದಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳೋಣ. ನಮಗೆ ಗಿರ್ಗಿಟ್ಲೆ ಮಾಡಲು ಬರೀ ಎರಡು ಪೀಸ್ ಮಾತ್ರ ಬೇಕಾಗುತ್ತೆ. ಆ ಎರಡು ಪೀಸನ್ನು ಕರೆಕ್ಟಾಗಿ ಜೋಡಣೆ ಮಾಡಿಕೊಂಡು ಮಧ್ಯಭಾಗಕ್ಕೆ ಕಟ್ ಮಾಡಿಕೊಂಡ್ರೆ ನಾಲ್ಕು ಪೀಸ್ ಆಗುತ್ತೆ. ಅದರಲ್ಲಿ ನಮಗೆ ಎರಡೇ ಬೇಕಾಗಿರೋದು. ಈ ಎರಡು ಪೀಸ್ಗಳನ್ನು ಪ್ಲಸ್ ಆಕಾರದಲ್ಲಿಟ್ಕೊಂಡು ಈ ಥರ ಮಾಡ್ಕೊಳ್ಳೋಣ. ಒಂದಕ್ಕೊಂದು ಜೋಡಣೆ ಮಾಡಿಕೊಂಡು ನೋಡಿ, ಗೊತ್ತಾಗುತ್ತಾ ಈ ಥರದಲ್ಲಿ. ಒಂದಕ್ಕೊಂದು ಜೋಡಣೆ ಮಾಡಿ ಈ ಥರ ಮಾಡಿಕೊಂಡಾಗ ಗಿರ್ಗಿಟ್ಲೆ ರೆಡಿಯಾಗುತ್ತೆ. ಇದನ್ನೊಂದು ಸ್ವಲ್ಪ ಮಡಚಿ ನೀಟಾಗಿ ಮಾಡ್ಕೊಳ್ಳೋಣ. ನಾಲ್ಕು ರೆಕ್ಕೆಗಳು ಕೂಡ ಉದ್ದ ಇದ್ದಾವೆ, ಅದನ್ನು ಸಮನಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು ಪೀಸ್ ಈ ಥರ ಕಟ್ ಮಾಡಿಕೊಂಡು ಎಲ್ಲಕ್ಕೂ ಕೂಡ ಈ ಥರ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ, ನಾಲ್ಕು ಕೂಡ ಒಂದೇ ಸಮನಾಗಿ.
ಈಗ ಪಿನ್ನ ತಗೊಳ್ಳೋಣ. ಈ ಪಿನ್ನ ತಗೊಂಡು ಒಂದು ಬೆಂಡನ್ನು ಹಾಕೊಳ್ಳೋಣ ಇದಕ್ಕೆ. ಯಾಕೆಂದರೆ ಗಿರ್ಗಿಟ್ಲೆ ತಿರುಗಬೇಕಾದ್ರೆ ಹಿಂದು ಭಾಗಕ್ಕೆ ಬಂದಾಗ ನಮಗೆ ಕೈಗೆ ತಾಗಿದಾಗ ನಿಲ್ಲುತ್ತೆ. ಅದಕ್ಕೆ ಅದು ಸ್ಟಾಪ್ ಮಾಡಲಿಕ್ಕೆ ಅಂತ ಒಂದು ಬೆಂಡು ಹಾಕ್ಕೊಂಡು ಅದರ ಮುಂಭಾಗಕ್ಕೆ ಗಿರ್ಗಿಟ್ಲೆಯನ್ನು ಸೇರಿಸೋಣ. ಅದಾದಮೇಲೆ ಮುಂದ್ಲು ಭಾಗಕ್ಕೂ ಒಂದು ಬೆಂಡು ಹಾಕ್ಕೊಂಡ್ರೆ ಒಳ್ಳೆಯದು, ಅಥವಾ ಹೀಗೆ ಬಿಟ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಗಿರ್ಗಿಟ್ಲೆ ತಿರುಗುತ್ತೋ ಅಥವಾ ಇಲ್ವೋ ಅನ್ನೋದನ್ನು ಮಕ್ಕಳು ಕೈಲಿ ಕೊಟ್ಟು ಈಗ ಟ್ರೈ ಮಾಡೋಣ.
ಒಂದು ಐಡಿಯಾ ಬಂತು, ಇಲ್ಲಿ ದಾರ ಕಟ್ಬಿಟ್ಟು ಹಿಂಗೆಲ್ಲ ಸೌಂಡ್ ಅಂತ ತಿರ್ತದೆ.
ಗಿರ್ಗಿಟ್ಲೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಹೀಗೆ ನೀವು ಕೂಡ ಮಾಡಿ, ಮಕ್ಕಳ ಜೊತೆ ಆಟ ಆಡಿ.